news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಪಟ್ಟಣದ ಅಭಿವೃದ್ಧಿಗಾಗಿ ಜೆಡಿಎಸ್ ಅನ್ನ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾದ ನಾಲ್ಕು ಜೆಡಿಎಸ್ ಸದಸ್ಯರು. ಸುದ್ದಿ ನಿಮ್ಮ news karnataka ಒಂದರಲ್ಲಿ ಸಂಪೂರ್ಣವಾಗಿ ವೀಕ್ಷಿಸಿ. ಶ್ರೀಮತಿ ಅನಿತಾ ಅದೃಷ್ಟ ಕೈ ಹಿಡಿದ ಅಧ್ಯಕ್ಷರ ಪಟ್ಟ. ತೆರವಾಗಿದ್ದ ಕೊರಟಗೆರೆ ಪಟ್ಟಣದ ಪಂಚಾಯಿತಿಯ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನ. ಇಂದು ನಡೆದ ಕೊರಟಗೆರೆ ಪಟ್ಟಣ ಪಂಚಾಯಿತಿಯ ಎರಡನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕುತೂಹಲವನ್ನ ಕೆರಳಿಸಿದ್ದ ಮೀಸಲಾತಿ ಆಯ್ಕೆ ಕೊನೆಗೂ ಪರಿಶಿಷ್ಟ ಮಹಿಳಾ ಅಭ್ಯರ್ಥಿ ಪಟ್ಟಿಯನ್ನ ಬಿಡುಗಡೆಯಾಗಿ ಪರಿಶಿಷ್ಟ ಮಹಿಳಾ ಅಭ್ಯರ್ಥಿ ಒಬ್ಬರೇ ಇದ್ದ ಕಾರಣ ಅಧ್ಯಕ್ಷರ ಆಯ್ಕೆಯಲ್ಲಿ ಅದೃಷ್ಟ ಕೈ ಹಿಡಿದ ಶ್ರೀಮತಿ ಅನಿತಾ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಉಪಾಧ್ಯಕ್ಷೆಯಾಗಿ ಶ್ರೀಮತಿ ಉಸ್ಮಾ ಪಾರಿಯಾ ಆಯ್ಕೆಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ರು. ಪಟ್ಟಣ ಪಂಚಾಯಿತಿ ಹದಿನಾಲ್ಕು ತಿಂಗಳ ಅವಧಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಯಿತು. ಕಾಂಗ್ರೆಸ್ ಪಕ್ಷದ ಐದು ಜನ ಸದಸ್ಯರೊಂದಿಗೆ ಪಕ್ಷೇತರ ಅಭ್ಯರ್ಥಿ ನಟರಾಜ ಸೇರಿದಂತೆ ಮೂರು ಜನ ಜೆಡಿಎಸ್ ಸದಸ್ಯರ ಒಮ್ಮತದಿಂದ ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳು. ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದ ಜೆಡಿಎಸ್ ಸದಸ್ಯರಿಗೆ ಹಾಗೂ ನೂತನ ಪದವಿಯನ್ನ ಪಡೆದ ಅಧ್ಯಕ್ಷೆ ಹಾಗೂ ಉಪಾಧ್ಯಕ್ಷರಿಗೆ ಅಭಿನಂದನೆಯನ್ನ ತಿಳಿಸಿದ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ಈಗಾಗಲೇ ಕೊರಟಗೆರೆ ಪಟ್ಟಣ ಪಂಚಾಯಿತಿಯನ್ನ ಪುರಸಭೆ ಮಾಡಲು ಸರ್ಕಾರ ಮುಂದೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಕೊರಟಗೆರೆ ಪುರಸಭೆ ಆಗಲಿದೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಿಳಿಸಿದರು. ಪರಮೇಶ್ವರ್ ಮುಂದಿನ ಮುಖ್ಯಮಂತ್ರಿ ಎಂದು ಕೂಗು. ಪರಮೇಶ್ವರ್ ಸ್ಥಳಕ್ಕೆ ಆಗಮಿಸ್ತಾ ಇದ್ದಂತೆ ಕಾರ್ಯಕರ್ತರು ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಎಂಬ ಘೋಷಣೆಯ ಮುಗಿಲನ್ನ ಮುಟ್ಟಿತ್ತು. ಅದೆಲ್ಲ ಹೇಳಬಾರ್ದು, ಸುಮ್ಮನಿರಿ ಎಂದು ಪರಮೇಶ್ವರ್ ಅವರು ತನ್ನ ಅಭಿಮಾನಿಗಳಿಗೆ ಹೇಳಿದರು. ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಚುನಾವಣಾಧಿಕಾರಿ ತಹಶೀಲ್ದಾರ್ ಕೆ ಮಂಜುನಾಥ್ ಅವರ ಸಮ್ಮುಖದಲ್ಲಿ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಚಿಹ್ನೆಯ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಜಯವನ್ನ ಗಳಿಸಿದ್ರು.
ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇಬ್ಬರೂ ಕೂಡ ಆಯ್ಕೆಯಾಗಿದ್ದಾರೆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಇವತ್ತು ಪಟ್ಟಣ ಪಂಚಾಯಿತಿ ಅಭಿವೃದ್ಧಿ ಆಗಬೇಕು, ಮುಂದಿನ ದಿನಗಳಲ್ಲಿ ಅದು ಮುನ್ಸಿಪಾಲಿಟಿ ಆಗಬೇಕು ಅಂತಕ್ಕಂಥ ಒಂದು ಪ್ರಸ್ತಾವನೆ ಈಗಾಗಲೇ ಸರ್ಕಾರದ ಹಂತದಲ್ಲಿದೆ. ಅದರ ಜೊತೆಗೆ ಇಲ್ಲಿ ಮನೆಗಳನ್ನು ಕಟ್ತಕ್ಕಂಥದ್ದು, ಹೊಸದಾಗಿ ಎಕ್ಸ್ಟೆನ್ಷನ್ ಮಾಡ್ತಕ್ಕಂಥದ್ದು, ಕುಡಿಯುವ ನೀರನ್ನು ಪ್ರತಿ ದಿವಸವೂ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡುವಂಥದ್ದು, ಇದೆಲ್ಲವೂ ಕೂಡ ಕೆಲಸಗಳಾಗಬೇಕಾಗಿದೆ. ಆ ದೃಷ್ಟಿಯಲ್ಲಿ ಮೊದಲನೇದಾಗಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಅನಿತಮ್ಮ ಅಧ್ಯಕ್ಷರಾಗಿದ್ದಾರೆ. ಅದೇ ಪ್ರಕಾರ ಉಪಾಧ್ಯಕ್ಷರಾಗಿ ಹುಸ್ನಾ ಫಾರಿಯಾ ಅವರು ಉಪಾಧ್ಯಕ್ಷರಾಗಿದ್ದಾರೆ. ಅವರಿಬ್ಬರಿಗೂ ಕೂಡ ಅಭಿನಂದನೆಯನ್ನು ಮತ್ತೊಂದು ಬಾರಿ ಹೇಳುತ್ತೇನೆ. ಜೊತೆಗೆ ಇವತ್ತು ಇನ್ನೂ ನಾಲ್ಕು ಜನ ಸದಸ್ಯರು ಅವರು ಕೂಡ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಜನತಾ ದಳವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಈ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅವರು ಭಾಗಿಯಾಗಿದ್ದಾರೆ. ಅವರಿಗೂ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸೇರಿಸ್ತೇನೆ. ಮತ್ತು ನಮ್ಮ ಪಕ್ಷದ ವತಿಯಿಂದ ಗೆದ್ದಂಥ ಐದು ಜನ ಸದಸ್ಯರುಗಳು ಒಟ್ಟಾಗಿ ಅವರು ಕೂಡ ಅವರು ಅವರ ಜೊತೆಯಲ್ಲಿ ಸೇರಿಕೊಂಡು ಒಂಬತ್ತು ಜನ ಇಂಡಿಪೆಂಡೆಂಟ್ ಆಗಿ ನಟರಾಜ್ ಅವರು ಇಂಡಿಪೆಂಡೆಂಟ್ ಆಗಿ ಗೆದ್ದಂಥವ್ರು, ಅವರೆಲ್ಲರೂ ಕೂಡ.
ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಕೊರಟಗೆರೆ ಪಟ್ಟಣ ಪಂಚಾಯಿತಿ ಪಂಚಾಯಿತಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಖಾಲಿ ಇರ್ತಕ್ಕಂಥ ಸ್ಥಾನಗಳಿಗೆ ನಿಗದಿಪಡಿಸಿದಂತೆ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಭೆಯನ್ನ ಕರೆಯಲಾಗಿತ್ತು. ಈ ಒಂದು ಸಭೆಗೆ ಹದಿನೈದು ಸದಸ್ಯರ ಪೈಕಿ ಒಂದು ತೆರವಾದ ಸ್ಥಾನ ಒಂಬತ್ತನೇ ವಾರ್ಡಲ್ಲಿ ತೆರವು ತೆರವಾದ ಸ್ಥಾನ ಪೈಕಿ ಹದಿನಾಲ್ಕು ಸದಸ್ಯರು ಭಾಗವಹಿಸೋದಕ್ಕೆ ನೋಟಿಸ್ ಅನ್ನು ಜಾರಿ ಮಾಡಿದ್ವಿ. ಹಾಗೂ ಮಾನ್ಯ ಕ್ಷೇತ್ರದ ಶಾಸಕರು ಹಾಗೂ ನಮ್ಮ ಸಂಸದರಿಗೂ ಕೂಡ ನೋಟಿಸ್ಗಳನ್ನ ಜಾರಿ ಮಾಡಲಾಗಿತ್ತು. ಈ ಪೈಕಿ ಈ ಒಂದು ಸಭೆಯಲ್ಲಿ ಒಂಬತ್ತು ಆ, ಗೌರವಾನ್ವಿತ ಸದಸ್ಯರು ಭಾಗಿಯಾಗಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಅನಿತಾ ಕೆ ಅವರವರು ಮೂರನೇ ವಾರ್ಡ್ ಅವರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಹುಸ್ನಾ ಫಾರಿಯಾರ್ ಅವರು ಎರಡನೇ ವಾರ್ಡ್ ಸದಸ್ಯರು ನಾಮಪತ್ರಗಳನ್ನು ಸಲ್ಲಿಸಿರ್ತಾರೆ. ಅದೇ ರೀತಿಯಾಗಿ ಈ ಪೈಕಿ ಬೇರೆ ಯಾರೂ ನಾಮಪತ್ರಗಳನ್ನ ಸಲ್ಲಿಸದೇ ಇರುವುದರಿಂದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಅನಿತಾರವರನ್ನ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಹುಸ್ನಾ ಫಾರಿಯಾರವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ.
ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನ ಖಾಲಿ ಇದ್ದಿದ್ರಿಂದ ಅಧ್ಯಕ್ಷೀಯ ಅಧಿಕಾರಿಯಾಗಿ ತಹಶೀಲ್ದಾರ್ ಕೊರಟಗೆರೆ ಆದ ನಾನು ಒಂದು ಕಾರ್ಯಭಾರವನ್ನು ಮಾಡಿದ್ದೆ. ಈ ಒಂದು ನಿಟ್ಟಿನಲ್ಲಿ ನ- ಪಟ್ಟಣ ಪಂಚಾಯಿತಿಗೆ ಬೇಕಾದಂಥ ಸಹಕಾರವನ್ನು ನನ್ನ ಕೈಲಾದ ಮಟ್ಟಿಗೆ ಪ್ರಾಮಾಣಿಕವಾಗಿ ಸಲ್ಲಿಸಿರ್ತೇನೆ. ಅದೇ ರೀತಿಯಾಗಿ ಈಗ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳನ್ನು ವಹಿಸಿಕೊಂಡಂಥ ಆ, ಶ್ರೀಮತಿ ಅನಿತಾರವರು ಹಾಗೂ ಶ್ರೀಮತಿ ಉಸ್ನಾ ಫಾರಿಯರವರು ಯಾವುದೇ ಸಂದರ್ಭದಲ್ಲಿ ತಾಲೂಕು ಆಡಳಿತ ತಮ್ಮ ಪರವಾಗಿ ಇರುತ್ತೆ. ಅಭಿವೃದ್ಧಿಯತ್ತ ಮಾನ್ಯ ನಮ್ಮ ಗೌರವಾನ್ವಿತ ಸಚಿವರ ಹಾಗೂ ನಮ್ಮ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರ ಮಾರ್ಗದರ್ಶನದಲ್ಲಿ ನಾವು ಸದಾ ಸಿದ್ಧವಾಗಿರ್ತೀವಿ. ಯಾವುದೇ ಒಂದು ಅಭಿವೃದ್ಧಿ ಕೆಲಸಕ್ಕೆ ತಾವು ಕರೆದಾಗ ಯಾವುದೇ ಸಮಯ ಆದರೂ ಕೂಡ ನಾವು ತಾಲೂಕು ಆಡಳಿತ.
ಪಟ್ಟಣ ಪಂಚಾಯಿತಿ ಈಗ ತಾನೇ ಚುನಾವಣೆ ಮುಗಿದಿದ್ದು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾಗಿ ಈಗ ಜಯಶೀಲರಾಗಿದ್ದಾರೆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಯಾರು ಏನು ಇವತ್ತು ಈಗಾಗಲೇ ಅವರೆಲ್ಲ ತಿಳಿಸಿರೋದ್ರಂಗೆ ವೇಗವಾಗಿ ಬೆಳೀತಕ್ಕಂಥ ಕೊರಟಗೆರೆಗೆ ಹೆಚ್ಚಿನ ಅನುದಾನ ಬೇಕು, ಈ ನಗರ ಸುಸಜ್ಜಿತವಾದಂಥ ಒಂದು ಒಂದು ನಗರ ಆಗಬೇಕು ಅನ್ನೋ ಒಂದು ಇದು ದೃಷ್ಟಿಯಿಂದ ಯಾವುದೇ ಪಕ್ಷ ಭೇದ ಬ- ಎಲ್ಲವನ್ನು ಮರೆತು ಪರಮೇಶ್ವರ್ ಅವರ ನಾಯಕತ್ವದಲ್ಲಿ ಹೋದರೆ, ಈಗಾಗಲೇ ಅವರು ಗೃಹ ಮಂತ್ರಿಗಳಿದ್ದಾರೆ, ತುಮಕೂರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಈ ಕ್ಷೇತ್ರದ ಶಾಸಕರಿದ್ದಾರೆ. ಮುಂದೆ ಅವರಿಗೆ ಒಳ್ಳೆ ಭವಿಷ್ಯ ಇದೆ, ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಇದೆ. ಆಗ ಕೊರಟಗೆರೆ ಕ್ಷೇತ್ರ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಕಾಣಲಿ ಅಂತೇಳಿ ಅವರೆಲ್ಲರೂ ಇವತ್ತು ಯಾರೇ ಒಬ್ಬರು ಅರ್ಜಿ ಹಾಕಿಲ್ಲ. ಯಾಕಂದ್ರೆ ಎಲ್ರಿಗೂ ಇದು ಇಷ್ಟ ಇದೆ. ಇಲ್ಲಿ ಏನು ಚುನಾಯಿತರಾಗಿದ್ರು ಕೌನ್ಸಿಲರ್ಗಳು ಎಲ್ಲರೂ ಇಷ್ಟಪಟ್ಟು ಈ ಒಂದು ಕೆಲಸವನ್ನು ಎಲ್ಲರೂ ಇದು ಮಾಡಿದ್ದಾರೆ. ಯಾಕಂದ್ರೆ ಅದಕ್ಕೆ ಸಾಕ್ಷಿ ಅವಿರೋಧವಾಗಿ ಆಯ್ಕೆ ಆಗಿರೋದು, ಒಬ್ಬ ಒಬ್ಬರು ಅರ್ಜಿ ಹಾಕಿಲ್ಲ. ಅದಕ್ಕೋಸ್ಕರ ಮುಂದೆ ಬರ್ತಕ್ಕಂಥ ದಿನದಲ್ಲಿ ನಗರ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಪರಮೇಶ್ವರ್ ನೇತೃತ್ವದಲ್ಲಿ ಚೆನ್ನಾಗಿ ಮುಂದುವರಿಲಿ. ಅದಕ್ಕೋಸ್ಕರ ಅವ್ರಿಗೆ ಇವತ್ತು ನಾವು ಪರಮೇಶ್ವರ್ ಅವ್ರ ಕೈ ಬಲಪಡಿಸ್ಬೇಕು, ಈ ರಾಜ್ಯದಲ್ಲಿ ಅವ್ರಿಗೆ ಅವ್ರದ್ದೇ ಆದ ಹೆಸರು ಕೀರ್ತಿ ಬರಲಿ ಅಂತೇಳಿ.
ಕಾಂಗ್ರೆಸ್ ಕೌನ್ಸಿಲರ್ಗಳು ಮತ್ತೆ ಇವತ್ತು ಏನು ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಆಗೋದಕ್ಕೆ ಜೆ ಡಿ ಎಸ್ ಪಕ್ಷ ತೊರೆದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಭಿವೃದ್ಧಿಯನ್ನ ಮೆಚ್ಚಿ ಈ ರಾಜ್ಯಕ್ಕೆ ಒಂದು ಸಂದೇಶವನ್ನ ಕೊಡಬೇಕು ಅಂತ ಹೇಳಿ ಕೊರಟಗೆರೆ ಕ್ಷೇತ್ರದಿಂದಲೇ ಶುರು ಮಾಡಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎರಡೂ ಕೂಡ ಕಾಂಗ್ರೆಸ್ ಪರವಾಗಿ ಮಾಡೋದಕ್ಕೆ ನಮಗೆ ಸಹಕಾರ ಕೊಟ್ಟಂತ ಎಲ್ಲ ಕೌನ್ಸಿಲರ್ಗಳಿಗೆ ಮೊದಲನೇದಾಗಿ ನಾನು ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸೋದಕ್ಕೆ ಬಯಸ್ತೇನೆ. ಮತ್ತೆ ಇದಕ್ಕೆ ಹೆಚ್ಚಿನ ರೀತಿ ಸಹಕಾರ ಕೊಟ್ಟಂತ ನಮ್ಮ ವಾಲೆ ಚಂದ್ರಣ್ಣವ್ರು ಇರ್ಬೋದು, ಚಂದ್ರಶೇಖರ್ ಗೌಡರು ಜಿಲ್ಲಾಧ್ಯಕ್ಷ ಇರ್ಬೋದು, ನಮ್ಮ ಮಾಲಿಂಗಪ್ಪನವ್ರು ಇರ್ಬೋದು, ಬಲರಾಮಣ್ಣವ್ರು ಇರ್ಬೋದು, ದಿನೇಶ್ ಅಣ್ಣವ್ರು ಇರ್ಬೋದು, ನಮ್ಮ ಅಶ್ವತ್ಥಣ್ಣ ಇರ್ಬೋದು, ಮತ್ತೆ ಇನ್ನೂ ಹೆಸರು ಹೇಳಕ್ ಹೋದ್ರೆ ಬೇಜಾರು, ಎಲ್ಲ ನಮ್ಮ ಮುಖಂಡರುಗಳ ಸಹಕಾರದಿಂದ ಇವತ್ತು ಏನು ಈ ಕ್ಷೇತ್ರ ಅಭಿವೃದ್ಧಿ ಆಗ್ಲಿ ಅಂತೇಳಿ ಎಲ್ಲರೂ ಯಾವುದೇ ಪಕ್ಷ ಇದಿಲ್ದಲೆ ಇಲ್ಲಿ ಬಂದು ಎಲ್ಲ ಕಾಂಗ್ರೆಸ್ ಇದಿನಲ್ಲಿ ಜೊತೆಗೂಡಿ ನಾವೆಲ್ಲ ಒಟ್ಟಿಗಿರ್ತೀವಿ. ಪರಮೇಶ್ವರ್ ಕೈನ ನಾವು ಬಲಪಡಿಸೋಣ, ಇಲ್ಲಿಂದಲೇ ಶುರುವಾಗ್ಲಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಂದು ಮುಖ್ಯಮಂತ್ರಿ ಆಗತಕ್ಕಂಥ ಯೋಗ ಅರ್ಹತೆ ಎಲ್ಲದೂ ಇದೆ, ಕೆಲವೇ ದಿವಸದಲ್ಲಿ ಆಗ್ತಾರೆ ಅಂತ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಕ್ಷೇತ್ರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕ್ಷೇತ್ರ ಅಭಿವೃದ್ಧಿ ಜೊತೆಗೆ ಇಡೀ ರಾಜ್ಯನೂ ಕೂಡ ಅಭಿವೃದ್ಧಿ ಅತ್ತ ಕರ್ಕೊಂಡು ಹೋಗ್ತಾರೆ. ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇಲ್ಲಿಂದಲೇ ಜಯಬೇರಿ ಶುರುವಾಗಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಒಂದು ಕೊರಟಗೆರೆ ಈ ಕ್ಷೇತ್ರ ಈ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಆದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇವತ್ತು ನಾನು ವೈಸ್ ಪ್ರೆಸಿಡೆಂಟ್ ಆಗಿ ಆಯ್ಕೆ ಆಗಿದ್ದೀನಿ. ಆ, ಸಾಹೇಬ್ರು ಈ ಊರಿಗೆ ಅಭಿವೃದ್ಧಿಗಾಗಿ ಚೆನ್ನಾಗಿ ಅನುದಾನ ತಕೊಂಡ್ ಬರ್ತಾರಂತ ನಮ್ದು ಎಲ್ಲ ಒಂದು ನಂಬಿಕೆ ಇದೆ. ಅವರು ತಕೊಂಡ್ ಬರ್ತಾರೆ. ಅವ್ರು ತಕೊಂಡ್ ಬಂದ ಅನುದಾನನಲ್ಲಿ ನಾವು ಚೆನ್ನಾಗಿ ಕೆಲಸ ಮಾಡಿ ಈ ಊರ ಅಭಿವೃದ್ಧಿಗಾಗಿ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಪ- ಪರಮೇಶ್ವರ್ ಸಾಹೇಬ್ರಿ ಅವರೆಲ್ಲರೂ ನಮ್ಗೆ ಆ, ಎಲ್ಲರಿಗೂ thanks ಹೇಳ್ತಾ ನಮ್ಮ ಮಾತನ್ನು.
ಹೆಮ್ಮೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು. ಇಡೀ ಕರ್ನಾಟಕ ವಿಶೇಷವಾಗಿ ಇಂಥ ಸರಳ ಸಜ್ಜನಿಕೆ ರಾಜಕಾರಣಿನ ಎಲ್ಲೂ ಕರ್ನಾಟಕದಲ್ಲಿ ಕಾಣಕ್ಕೆ ಸಾಧ್ಯ ಇಲ್ಲ. ಆ ಒಂದು ಅವರ ವ್ಯಕ್ತಿತ್ವ ಮತ್ತು ಅವರ ಅಭಿವೃದ್ಧಿ, ಅವರ ರಾಜಕೀಯ ಮೇಲ್ಪಂಕ್ತಿನ ಗಮನಿಸಿ ಕೊರಟಗೆರೆ ಪಟ್ಟಣದ ಎಲ್ಲ ಪಟ್ಟಣ ಪಂಚಾಯತಿ ಸದಸ್ಯರುಗಳು ಅವ್ರ ಬೆಂಬಲವಾಗಿ ನಿಲ್ಲಬೇಕು. ಅವ್ರ ಬೆಂಬಲ ಮಾಡಿ ಅವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನೋಡಬೇಕು ಅನ್ನೋ ಆಸೆ ದೃಷ್ಟಿಯಿಂದ ಎಲ್ಲ ಸದಸ್ಯರುಗಳು ಸಹಕಾರ ಕೊಟ್ಟಿದ್ದಾರೆ. ಆ ಮತ್ತೆ ಪರಮೇಶ್ವರ್ ಸಾಹೇಬರು ಕೊರಟಗೆರೆ ಕ್ಷೇತ್ರದ ಹೆಮ್ಮೆ. ಹಂಗಾಗಿ ಅವ್ರ ಬಗ್ಗೆ ಯಾರು ಮಾತಾಡಂಗಿಲ್ಲ. ಅವ್ರ ಜೊತೆಯಲ್ಲಿ ಸದಾ ಕೊರಟಗೆರೆ ಕ್ಷೇತ್ರದ ಜನ ಇರಬೇಕು, ಇರಲೇಬೇಕು. ಇದ್ದು ಈ ರಾಜ್ಯದ ಸೇವೆಯನ್ನ ಮಾಡಲಿಕ್ಕೆ ಅವ್ರಿಗೊಂದು ಒಳ್ಳೆ ಅವಕಾಶನ ಕಲ್ಪಿಸ್ಕೊಡಕ್ಕೆ ಕೊರಟಗೆರೆ ಕ್ಷೇತ್ರದ ಜನ ಅಲ್ಪ ಕಾಣಿಕೆ ಕೊಡಬೇಕು. ಆ ಮುಖಾಂತರ ಮೊದಲನೇ ಸ್ಥಾನದಲ್ಲಿ ಇವತ್ತು ಪಟ್ಟಣ ಪಂಚಾಯತಿ ಸದಸ್ಯರು ಅವರಿಗೆ ಅವ್ರ ಜೊತೆ ಇದ್ದು ಅವ್ರ ಬೆಂಬಲ ಕೊಟ್ಟಿದ್ದಾರೆ. ನಾನು ಮೊಟ್ಟ ಮೊದಲನೇದಾಗಿ ಎಲ್ಲ ಪಟ್ಟಣ ಪಂಚಾಯತಿ ಸದಸ್ಯರಿಗೆ ಹೃತ್ಪೂರ್ವಕವಾದ ಅಭಿನಂದನೆಯನ್ನ ಸಲ್ಲಿಸ್ತೀನಿ.
ನಮಸ್ಕಾರ. ಇಂದು ನಮ್ಮ ಈ ಕೊರಟಗೆರೆ ಪಟ್ಟಣ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ನಾನು ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ ಎಸ್ ಸಿ ಮಹಿಳೆಯಾಗಿ.
ಅಣ್ಣ, ಕ್ಯಾಮ್ರಾ ಡೌನ್ ಮಾಡು ಅಣ್ಣ.
ನನ್ನ ವಾರ್ಡಿನ ಜನತೆ, ಮೂರನೇ ವಾರ್ಡಿನ ಜನತೆಗೂ ಆ, ಮತ್ತೆ ನನ್ನ ನನ್ನ ಅಣ್ಣನಾದ ಸ್ಮಾಲ್ ರಘು ಅವರ ತಂಗಿಯಾಗಿ ನಾನು ಅವಿರೋಧವಾಗಿ ಈ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡಿದ್ದೀನಿ ಇಂದು. ಈ ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳಾದಂತಹ ಶಾಸಕರಾಗಿದ್ದು, ಅವರು ನಮ್ಮ ಈ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ರೀತಿಯಾದಂತಹ ಅನುದಾನವನ್ನು ತಂದು ನಮ್ಮ ಈ ಕೊರಟಗೆರೆ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸ್ತಾರೆ ಅಂತ ಹೇಳ್ಬಿಟ್ಟು ನಾನು ಅವರ ಆಮ್, ಆ, ಮಾರ್ಗದರ್ಶನ ಮಾರ್ಗದರ್ಶನದೊಂದಿಗೆ ಅವ್ರ ಜೊತೆ ಕೈ ಜೋಡಿಸಿದ್ದೀನಿ. ಹಾಗೂ ಈ ಕೊರಟಗೆರೆ ಕ್ಷೇತ್ರದಲ್ಲಿ ಹೆಚ್ಚಿನ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಆ ಒದಗಿಸ್ಕೋಸ್ಕರ ಮತ್ತೆ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡಿ ಈ ಕೊರಟಗೆರೆ ಕ್ಷೇತ್ರವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಗತಿಯಾಗಿ ತರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ನಿರ್ಧಾರವನ್ನು ಕೈಗೊಂಡಿದ್ದೇನೆ.
news Karnataka ಒಂದು ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.